ಆತ್ಮೀಯ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಜಲಸಂಪನ್ಮೂಲ ಇಲಾಖೆಯಲ್ಲಿ ಯಾವ ರೀತಿಯ ಒಂದು ಮೋಸಗಳು ನಡೀತವೆ, ಯಾವ ರೀತಿಯ ಒಂದು ಭ್ರಷ್ಟ ವ್ಯವಸ್ಥೆಯನ್ನು ರೂಪಿಸ್ತಾರೆ ಹಾಗೂ SDA backlog ನೇಮಕಾತಿಯಲ್ಲಿ ಯಾವ ರೀತಿ PUC ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಒಂದೊಂದೇ ತಮ್ಮೆಲ್ಲರ ಮುಂದೆ ಇಡಲಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಷಯವನ್ನು ಯಾಕೆ ತೆಗೆದುಕೊಂಡಿದ್ದೀನಪ್ಪ ಅಂತೇಳಿದರೆ, ಈ ಮುಂದಿನ ನೇಮಕಾತಿಗಳಲ್ಲಿ ಬೇರೆ ಬೇರೆ ಇಲಾಖೆಯ ನೇಮಕಾತಿಗಳಲ್ಲಿ PUC ಅಭ್ಯರ್ಥಿಗಳಿಗೆ ಯಾವ ರೀತಿ ಮೋಸ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬ PU ಅಭ್ಯರ್ಥಿಯು ಎಚ್ಚೆತ್ತುಕೊಳ್ಳಬೇಕಾಗಿರ್ತಕ್ಕಂಥ ಒಂದು ಸಮಯ ಬಂದಿದೆ ಸ್ನೇಹಿತರೆ. ಈ ಇಲಾಖೆಯ ಅಧಿಕಾರಿಗಳು, ಈ ಅಧಿಕಾರಿಗಳೇ ಭ್ರಷ್ಟ ಅಧಿಕಾರಿಗಳು ಏನಿದ್ದಾರೆ, ಈ ಭ್ರಷ್ಟ ಅಧಿಕಾರಿಗಳಿಂದ ಯಾವ ರೀತಿ ಅಭ್ಯರ್ಥಿಗಳು ಒಂದು ಕಷ್ಟವನ್ನು ಅನುಭವಿಸ್ತಿದ್ದಾರೆ ಅಂತಕ್ಕಂಥದ್ದನ್ನು ತಮ್ಮೆಲ್ಲರ ಮುಂದೆ ತಿಳಿಯಪಡಿಸಲು ಇಚ್ಛಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈ ಜಲಸಂಪನ್ಮೂಲ ಇಲಾಖೆ ಕರ್ನಾಟಕ ರಾಜ್ಯದ ಒಂದು ಪ್ರತಿಷ್ಠಿತ ಇಲಾಖೆ ಆಗಿರ್ತಕ್ಕಂಥದ್ದು. ಮಾನ್ಯ DK Shivakumar sir ಅವರು ಈಗ ಪ್ರಸ್ತುತವಾಗಿ ಜಲಸಂಪನ್ಮೂಲ ಇಲಾಖೆಯ ಸಚಿವರಾಗಿರ್ತಕ್ಕಂಥದ್ದು. ಸೊ ಹಿಂದಿನ ಸರ್ಕಾರದಲ್ಲಿ ಗೋವಿಂದ ಕಾರಜೋಳ ಅವರು ಈ ಇಲಾಖೆಯ ಸಚಿವರಾಗಿದ್ದರು. ಈ ಜಲಸಂಪನ್ಮೂಲ ಇಲಾಖೆ ಒಳಗಡೆ ಏನಾಗುತ್ತಪ್ಪ ಅಂದರೆ, ಗೋವಿಂದ ಕಾರಜೋಳ ಅವರು ಅವಧಿಯಲ್ಲಿ ಈ ಬ್ಯಾಕ್ಲಾಗ್ ಹುದ್ದೆಗಳಂತ ತುಂಬ್ತಾರೆ ಸ್ನೇಹಿತರೆ. ಬ್ಯಾಕ್ಲಾಗ್ ಹುದ್ದೆಗಳು SC ಅಭ್ಯರ್ಥಿಗಳಿಗೆ ಸುಮಾರು 182 ಬ್ಯಾಕ್ಲಾಗ್ ಹುದ್ದೆಗಳು ರಿಕ್ರೂಟ್ಮೆಂಟ್ ಅಂಥೇಳಿ ನಡೀತದೆ ಸ್ನೇಹಿತರೆ. ಈ ರಿಕ್ರೂಟ್ಮೆಂಟ್ನಲ್ಲಿ ಯಾವ ರೀತಿ ಒಳಗೆ ಭ್ರಷ್ಟಾಚಾರವನ್ನು ಮಾಡ್ತಾರೆ ಅಧಿಕಾರಿಗಳು ಅಂತ ಹೇಳಿದರೆ ಅದು ತಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾಕಪ್ಪ ಈ ಭ್ರಷ್ಟಾಚಾರ ಬೆಳಕಿಗೆ ಬಂದಿಲ್ಲ, ಈ ಮಾಡ್ತಿರ್ತಕ್ಕಂಥ ಅನ್ಯಾಯ ಎಲ್ಲಿ ಹೊರ ಜಗತ್ತಿಗೆ ಯಾಕೆ ಕಂಡಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ಈ ಹುದ್ದೆಗಳು ಕೇವಲ ಪರಿಶಿಷ್ಟ ಜಾತಿ SC ಅವರಿಗೆ ಮಾತ್ರ ಇತ್ತು, ದಲಿತ ಸಮುದಾಯದ ಅಭ್ಯರ್ಥಿಗಳಿಗೆ ಮಾತ್ರ ಇತ್ತು. ಸೊ ಹಾಗಾಗಿ ಈ ಸಮುದಾಯದ ಕೂಗನ್ನು ಅಲ್ಲೇ ಅಡಗಿಸ್ತಾರೆ ಸ್ನೇಹಿತರೆ. ಈ ಸಮುದಾಯದ ಅಭ್ಯರ್ಥಿಗಳು ಸಾಕಷ್ಟು ಅಪ್ಲಿಕೇಶನ್ ಹಾಕಿದರೂ ಕೂಡ ಯಾರು ನಿಜವಾದ ಎಲಿಜಿಬಲ್ ಇರ್ತಕ್ಕಂಥ ಒಂದು ಅಭ್ಯರ್ಥಿಗೆ ಈ ಹುದ್ದೆಗಳು ದೊರೆಯಲ್ಲ. ಯಾರು ಪುಕ್ಕಾಟೆ ಪುಕ್ಕಾಟೆ ಅಂದರೆ ಹಣ ಕೊಟ್ಟು ಅಂಕಪಟ್ಟಿಗಳನ್ನು ಪಡೆದಿರ್ತಾರೋ, ಯಾರು ಬೋರ್ಡ್ಗಳಲ್ಲಿ ವ್ಯವಹಾರ ನಡೆಸ್ಕೊಂಡು ಮಾರ್ಕ್ಸ್ ಕಾರ್ಡ್ಗಳನ್ನು ಪಡೆದಿರ್ತಾರೋ ಅಂತಹವರಿಗೆ ಇವರು ಉದ್ಯೋಗಗಳನ್ನು ನೀಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಈ ನಾಡಿನ, ಈ ಕರ್ನಾಟಕದ ಪ್ರತಿಯೊಬ್ಬ PU ಅಭ್ಯರ್ಥಿಯು ಎಚ್ಚೆತ್ತುಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತೇಳಿದರೆ, ರಾಜ್ಯ ಸರ್ಕಾರ, ಶಿಕ್ಷಣ ಇಲಾಖೆ, PU ಬೋರ್ಡ್ಗಳು ಎಷ್ಟು ಒಂದು ಮೋಸದ ಒಂದು ನಡೆಗಳನ್ನು ಅನುಸರಿಸ್ತಿದ್ದಾವೆ ಅಂತ ಹೇಳಿದರೆ ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಈ ITI ಮತ್ತು JOC ಅಂತೇಳಿ ಎರಡು ಕೋರ್ಸ್ಗಳಿದ್ದಾವೆ ಸ್ನೇಹಿತರೆ. ಈ ಕೋರ್ಸ್ಗಳ ಬಗ್ಗೆ ನಾನು ನಿಮಗೆ ಹೆಚ್ಚಿಗೆ ಹೇಳಬೇಕಾಗಿರ್ತಕ್ಕಂಥದ್ದು ಏನಿಲ್ಲ. ಯಾವ ರೀತಿ ಈ ಕೋರ್ಸ್ಗಳು ಇರ್ತವೆ, ಹೆಂಗೆ ಈ ಕೋರ್ಸ್ದವರು ದುಡ್ಡು ಕೊಟ್ಟು ಮಾರ್ಕ್ಸ್ ಕಾರ್ಡ್ಗಳನ್ನು ಪಡಿತಾರೆ, ನಂತರ ಮಾರ್ಕ್ಸ್ ಕಾರ್ಡ್ಗಳನ್ನು ಇಟ್ಕೊಂಡು ಹೆಂಗೆ ಜಾಬ್ಗಳಿಗೆ ಸೇರಲಿಕ್ಕೆ ಹಪತೊರಿತಿರ್ತಾರೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸ್ನೇಹಿತರೆ, ಈ ಜಲಸಂಪನ್ಮೂಲ ಇಲಾಖೆ ಒಳಗಡೆ ದಿನಾಂಕ ನೋಡಿ, ಇಲ್ಲಿ ದಿನಾಂಕ 26/9/2022ರಂದು ಸ್ನೇಹಿತರೆ ಒಂದು ರಿಕ್ರೂಟ್ಮೆಂಟ್ ಆಗತ್ತೆ ರೀ. ಆ ರಿಕ್ರೂಟ್ಮೆಂಟ್ ಒಳಗಡೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ತಮ್ಮೆಲ್ಲರಿಗೂ ಒಂದು ಬಾಕ್ಸ್ ಹಾಕಿ ತೋರಿಸ್ಬಿಡ್ತೀನಿ. ಈ ಬಾಕ್ಸ್ ಒಳಗಡೆ ನೋಡಿ ಸ್ನೇಹಿತರೆ, ಈ 22ರಲ್ಲಿ ಒಂದು ನೋಟಿಫಿಕೇಶನ್ ಆಗ್ತದೆ. ಈ ನೋಟಿಫಿಕೇಶನ್ ಒಳಗಡೆ SC backlog ಹುದ್ದೆಗಳಂತೇಳಿ ಅರ್ಜಿ ಆಹ್ವಾನ ಮಾಡ್ತಾರೆ 182 ಹುದ್ದೆಗಳಿಗೆ. 182 ಹುದ್ದೆಗಳಿಗೆ ಇವ್ರು ಏನು ಮಾಡ್ತಾರಪ್ಪ ಅಂತೇಳಿದರೆ 182 ಹುದ್ದೆಗಳಿಗೆ ರಿಕ್ರೂಟ್ಮೆಂಟ್ ಮಾಡ್ತಾರೆ. ಈ ನೋಟಿಫಿಕೇಶನ್ ಒಳಗಡೆ ಇವ್ರು ಏನು ಮಾಡ್ತಾರಪ್ಪ ಅಂದರೆ ಪೂರ್ವಭಾವಿ ಸಂಚನ್ನು ರೂಪಿಸ್ಕೊಂಡ್ಬಿಟ್ಟು ಈ ಅಧಿಕಾರಿಗಳು ಇಲ್ಲಿ ITI ಮತ್ತು JOC ಅವರು ತತ್ಸಮಾನ ಅರ್ಹತೆ ಅಂತಕ್ಕಂಥದ್ದನ್ನು ಒಂದು ವಿಚಾರವನ್ನು ಹೇಳ್ತಾರೆ. ತತ್ಸಮಾನ ಅಂತೇಳಿ ಅಂದರೆ ಆ್ಯಕ್ಚುಲಿ ಸಾಮಾನ್ಯವಾಗಿ ಗೌರ್ಮೆಂಟ್ ಆದೇಶದ ಪ್ರಕಾರನೇ ತತ್ಸಮಾನ ಓಕೆ. ಆದರೆ ಇವರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಜಾಬ್ ತಗೊಳ್ಳಿಕ್ಕೆ ಯಾರ್ದು ತೊಂದರೆ ಇಲ್ಲ, PU ಅಭ್ಯರ್ಥಿಗಳು ಯಾರೂ ಕೂಡ ಅಡ್ಡಿಪಡಿಸ್ತಿಲ್ಲ. ಇವರು ಅಂಕಪಟ್ಟಿಗಳನ್ನು ಬೇರೆ ಬೇರೆ ಮಾರ್ಗದಿಂದ ಪಡೆದ್ಕೊಂಡ್ಬಿಟ್ಟು 94, 95, 96% ಮಾಡ್ಕೊಂಡಿರ್ತಾರೆ ಇವರು. ಇವರು ಬಂದುಬಿಟ್ಟು ಅಂಕಗಳ ಆಧಾರದ ಮೇಲಿನ ನೇಮಕಾತಿಗಳಲ್ಲಿ ಇವರಿಗೆ ತತ್ಸಮಾನ ಅಂತ ಮಾಡಿದರೆ ಇಲ್ಲಿ PUC ಅಭ್ಯರ್ಥಿಗಳು ಕಷ್ಟ ಬಿದ್ದು ಓದಿದವರಿಗೆ ಗತಿ ಏನಾಗಬೇಕು? ಇದುಗಳು ಅಧಿಕಾರಿಗಳ ಕಣ್ಣಿಗೆ ಕಂಡಿಲ್ವಾ? ಇವ್ರು ಯಾರು PUC ಮಾಡ್ಕೊಂಡು ಜಾಬ್ ತಗೊಂಡಿಲ್ವಾ? ಏನೇನು ಎಲ್ಲಾದರೂ ದುಡ್ಡು ಕೊಟ್ಟು ಮಾರ್ಕ್ಸ್ ಕಾರ್ಡ್ ಬಂದು ತೊಗೊಂಬಂದು ಜಾಬಿಗೆ ಸೇರ್ಕೊಂಡಿದ್ದಾರಾ ಇವರು? ಇವ್ರಿಗೆ ಅಷ್ಟು ಒಂದು ಜ್ಞಾನ ಬೇಡ, ಇವರಿಗೆ ಅಷ್ಟು ಒಂದು ತಿಳುವಳಿಕೆ ಬೇಡ. ಈ ITI ಅಭ್ಯರ್ಥಿಗಳಿಗೆ 2017ರಿಂದ ಸ್ನೇಹಿತರೆ ಇವರಿಗೆ PUC ತತ್ಸಮಾನ ಮಾಡ್ತಾರೆ JOC ಮತ್ತು ITI ಅವರಿಗೆ. ಇವ್ರು ಏನಪ್ಪ ಅಂದರೆ ಇವರಿಗೆ ಯಾವುದೇ ಒಂದು ಅವಕಾಶ ಇರೋದಿಲ್ಲ. ITI ಮಾಡ್ಕೊಂಬಿಟ್ಬಿಟ್ಟು ಒಂದು KB ಡಿಪಾರ್ಟ್ಮೆಂಟಲ್ಲಿ line man, power man KBL ಕರಿತಿದ್ರು ITI ಮೇಲೆ. ಅದು ಕೂಡ ಇವರು DK Shivakumar ಅವರು ಇಂಧನ ಸಚಿವರು ಇರಬೇಕಾದ್ರೆ ಅವ್ರನ್ನ ತೆಗೆದಾಕ್ಬಿಟ್ರು. ಇವರು PUC, ಇವರು ITIದವರು ಅಂಕಪಟ್ಟಿಗಳನ್ನು ಬೇರೆ ಬೇರೆ ಮಾರ್ಗದಿಂದ ಪಡಿತಾರೆ, ದುಡ್ಡು ಕೊಟ್ಟು ಮಾಡಿಸ್ಕೊಂಡ್ ಬಂದಿರ್ತಾರೆ, 94, 95% ಮಾಡ್ಕೊಂಡು ಬಂದಿರ್ತಾರೆ. ಇವ್ರಿಗೆ ಒಂದು ನೆಟ್ಟಗೆ ಒಂದು ಇವರು ಇಂಗ್ಲೀಷಲ್ಲಿ ಒಂದು ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಅಂತ ಓದಕ್ಕೆ ಬರಲ್ಲ ಇವರಿಗೆ.
ಅಂತ ಹೇಳಿಬಿಟ್ಟು ಇವರಿಗೆ ಇಂಥವ್ರನ್ನೆಲ್ಲ ಜಾಬ್ ತೊಗೊಂಡ್ರೆ ಉಪಯೋಗ ಇಲ್ಲ ಅಂತೇಳಿ ಅವರೇ ಅವರ ಅವಧಿಯಲ್ಲೇ ಜಲಸಂಪನ್ಮೂಲ ಇಲಾಖೆಯವರು ಇವರು ಇಂಧನ ಸಚಿವರು ಇರಬೇಕಾದ್ರೇ ಇವ್ರನ್ನ ಡೈರೆಕ್ಟ್ ರಿಕ್ರೂಟ್ಮೆಂಟಿಂದ ತೆಗೆದು ಹಾಕ್ಬಿಟ್ಟು SSLC ಅಭ್ಯರ್ಥಿಗಳಲ್ಲಿ SSLCಲಿ ಯಾರು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಾರೋ ಅವರಿಗೆ ಈ ಹುದ್ದೆಗಳನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಚೇಂಜ್ ಮಾಡಿದರು ರೋಸ್ಟರ್ನ. ಆದರೆ ಸ್ನೇಹಿತರೆ, ಈಗ ಮೊನ್ನೆ 6,000 ರಿಕ್ರೂಟ್ಮೆಂಟಲ್ಲಿ SSLC ಅವರು ತೊಗೊತಿದ್ದಾರೆ, ಎಲ್ಲೂ ಕೂಡ ITIದವರು ತೊಗೊತಿಲ್ಲ. ಯಾಕಂದರೆ ITI ಅಂತಕ್ಕಂಥದ್ದು ಯಾವ ರೀತಿ ಕೋರ್ಸ್ ಅಂತದ್ದು, ಬೋಗಸ್ ಕೋರ್ಸ್ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರು ಒಂದಿನ ಕಾಲೇಜಿಗೆ ಹೋಗಂಗಿಲ್ಲ, ಒಂದು 10,000 15,000 ಕೊಟ್ಬಿಟ್ಟು ಅಡ್ಮಿಷನ್ ಮಾಡಿಸಿರ್ತಾರೆ. ನೆಕ್ಸ್ಟ್ ಅವರಿಗೆ ಇಂಟರ್ನಲ್ಲು ಪ್ರಾಕ್ಟಿಕಲಿಗೆ ಅಂತ ಇಷ್ಟು ದುಡ್ಡು ಕೊಡ್ತಾರೆ, ಎಲ್ಲದಕ್ಕೂ marks, full marks. Next exam ಟೈಮಲ್ಲಿ ಯಾರೋ ಒಬ್ಬನ ಡಿಪ್ಲೊಮಾ ಮಾಡ್ದವನೋ ಇಂಜಿನಿಯರಿಂಗ್ ಮಾಡ್ದವನೋ ಒಂದು ಎಕ್ಸಾಮಿಗೆ ನಿನಗೆ 1,000 2,000 ಕೊಡ್ತೀನಿ ಅಂತೇಳಿ 4-5 ಎಕ್ಸಾಮ್ ಇರ್ತವೆ, ಒಂದು 5-10 ಸಾವಿರ ಕೊಟ್ಟು ಎಕ್ಸಾಮ್ ಬರೆಸಿ ಕೈ ಬಿಟ್ಬಿಡ್ತಾರೆ. ಅವ್ರು ಇಂಜಿನಿಯರ್ ಸ್ಟೂಡೆಂಟ್ಸ್ ಎಲ್ಲ ನೋಡ್ಕೊಂಡು ಬರೀಲಿಕ್ಕೆ ಏನಾಗೈತೆ ಅವರಿಗೆ? ಅವ್ರೇನು ಓನಾಗಿ ಬರೀತಾರಾ? ನೋಡ್ಕೊಂಡು ಬರೀತಾರೆ. ಹಾಂ, ಅಲ್ಲಿ ಪರ್ಸೆಂಟೇಜ್ ಅಲ್ಲೂ ಕಡಿಮೆ ಆದರೆ ನಂದು 90ರ ಮ್ಯಾಗೆ ಮಾಡ್ಬೇಕು ಪರ್ಸೆಂಟೇಜ್ ಅಂತೇಳಿ ಒಂದು 5-10 ಸಾವಿರ ಕೊಟ್ಬಿಡ್ತಾರೆ. ಅದರಲ್ಲ NCVT, SCVT, ಬೇರೆ ಬೇರೆ ಟ್ರೇಡ್ಗಳು, ಅದು ಇದು ಹಳ ಮೂಳ ಸಂಸ್ಥೆ, ನೂರಾರು ಸಂಸ್ಥೆಗಳು ITI certificate ಕೊಡ್ತಿದ್ದಾವೆ ಸ್ನೇಹಿತರೆ. ಒಂಥರ KSOU ಇದ್ದಂಗೆ ಅದು. ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಒಳಗಡೆ ಹೆಂಗೆ ಡಿಸ್ಟೆನ್ಸ್ ಎಜುಕೇಷನ್ ಮಾಡ್ಕೊಂಡು ಮಾರ್ಕ್ಸ್ ಕಾರ್ಡ್ ತೊಗೊಂತಾರೋ ಈಕ್ವಲೆನ್ಸು. ಆದರೆ ಡಿಸ್ಟೆನ್ಸ್ ಎಜುಕೇಷನ್ಸ್ ಮಾಡಿದವರಿಗೆ ಎಲ್ಲೂ ಕೂಡ ಅವರ ಅಂಕಗಳ ಆಧಾರದ ಮೇಲೆ ರಿಕ್ರೂಟ್ಮೆಂಟ್ ನಡೆಯೋದಿಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಅವರು ಜಾಬ್ ತೊಗೋಬೇಕು. ಸೊ ಅಂಥದ್ದೇ ಒಂದು ಕೋರ್ಸ್ ಆಗಿರ್ತಕ್ಕಂಥದ್ದು ITI ಸ್ನೇಹಿತರೆ. ಈ ITIದವರಿಗೆ ಇವರು ಅವಕಾಶ ಮಾಡಿಕೊಡ್ತಾರೆ. ಅವಕಾಶ ಮಾಡಿಕೊಟ್ಟು ಮುಂದುವರೆದು ಏನು ಮಾಡ್ತಾರೆ ಸ್ನೇಹಿತರೆ ಅಂದರೆ, ಇವರ ಹಗರಣಗಳು ನೋಡಿ ಇಲ್ಲಿ ಮುಂದೆ ಹೇಳ್ತೀನಿ, ನಿಮಗೆ ತೋರಿಸ್ತೀನಿ. ಅತಿ ಮುಖ್ಯವಾಗಿ ಸ್ನೇಹಿತರೆ, ಒಂದು ಸೆಕೆಂಡ್, ಇವರು ಅತಿ ಮುಖ್ಯವಾಗಿ ಒಂದು ನೋಟಿಫಿಕೇಶನ್ ಮಾಡ್ತಾರೆ. ಆ ನೋಟಿಫಿಕೇಶನ್ ಒಳಗಡೆ ಸ್ನೇಹಿತರೆ ನೋಡಿ, ತಾವುಗಳೆಲ್ಲರೂ ನೋಡಲೇಬೇಕಾಗಿರ್ತಕ್ಕಂಥದ್ದು. 2022ರಲ್ಲಿ ಇದು ರಿಕ್ರೂಟ್ಮೆಂಟ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. 2022ರಲ್ಲಿ, ಈಗ 2025 ಆಯಿತು, 3 ವರ್ಷಗಳ ಕಾಲ ಆಯಿತು, ಇವರಿಗೆ ಜೆನ್ಯೂನ್ ಕ್ಯಾಂಡಿಡೇಟ್ ಅಭ್ಯರ್ಥಿಗಳೇ ಸಿಗ್ತಿಲ್ಲ ಅಂತೆ. ಇದು ಯಾವ ಮಾದರಿಯ ರಿಕ್ರೂಟ್ಮೆಂಟು? ಇವ್ರು ಏನು ಮಾಡ್ಲಿಕ್ಕೆ ಹೊಂಟಿದ್ದಾರೆ? ಜಲಸಂಪನ್ಮೂಲ ಇಲಾಖೆಯ ಭ್ರಷ್ಟ ಅಧಿಕಾರಿಗಳು ಇವ್ರು ಏನು ಮಾಡ್ಲಿಕ್ಕೆ ಹೊಂಟಿದ್ದಾರೆ? ಯಾವ ನೋವಿನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಯವರು ಚೆನ್ನಾಗೇ ಓದ್ಕೊಂಡು PUCಗಳಲ್ಲಿ ಅಂಕಗಳನ್ನು ಪಡೆದಿರ್ತಾರೆ, ಅಂತಹ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳು ದೊರೀತಾ ಇಲ್ಲ.
ಯಾರೋ ಫೇಕ್ ಮಾರ್ಕ್ಸ್ ಕಾರ್ಡ್ಗಳು ಮಾಡಿಸ್ಕೊಂಬಂದು ಪರ್ಸೆಂಟೇಜ್ ಹೆವಿ ಮಾಡಿಸ್ಕೊಂಡು ಬಂದು ಅರ್ಜಿ ಹಾಕಿದವರಿಗೆ ಇವ್ರದ್ದೇ ಎಲ್ಲ ಪ್ರೀ ಪ್ಲ್ಯಾನ್ ರೀ. ಅವರಿಗೆಲ್ಲ ITIದವ್ರಿಗೆ ಅವಕಾಶ ಮಾಡಿಕೊಡ್ಬೇಕಂದ್ರೆ ಇವ್ರದ್ದೇ ಎಲ್ಲ ಪ್ರೀ ಪ್ಲ್ಯಾನ್ಸ್ಗಳು, ಮತ್ತು ಬೇರೆ ಯಾರ್ದು ಇಲ್ಲ ಪ್ರೀ ಪ್ಲ್ಯಾನ್ಸು. ನೋಡಿ ಸ್ನೇಹಿತರೆ, ಈ ರೀತಿ ಒಳಗಡೆ 3 ವರ್ಷಗಳ ಕಾಲ ಆದ್ರೂ ಆಗಲ್ಲ. ಇಲ್ಲಿ 182 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇರ್ತಕ್ಕಂಥದ್ದು. ತೇಟ್ ಸೇಮ್ KPSC ಅವರು ಹೆಂಗೆ ನೋಟಿಫಿಕೇಶನ್ ಇರುತ್ತಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ಸ್ ನೋಟಿಫಿಕೇಶನು, ಅದೇ ನೋಟಿಫಿಕೇಶನ್ ಯಥಾವತ್ತಾಗಿ ಇಳಿಸಿದ್ದಾರೆ ಇಲ್ಲಿ. ಮತ್ತೇನೇನು ಬದಲಾವಣೆ ಇಲ್ಲ ನೋಡಿ. ಇಲ್ಲಿ JOC, JODC, JLDC ಇವ್ರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀಲಿಕ್ಕೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಅದೇ ನೋಟಿಫಿಕೇಶನ್ ತಂದು ಇಲ್ಲಿ ಹಾಕಿದ್ದಾರೆ. ಆಯಿತು, ನೋಟಿಫಿಕೇಶನ್ ಮಾಡಿದ್ರಾ? ನೋಟಿಫಿಕೇಶನ್ ಮಾಡಿ ಸ್ನೇಹಿತರೆ, ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಅಂತ ಕರೀತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಳಗಡೆ ನೋಡಿಬಿಟ್ರೆ ನೀವು ಹವಾರಿಗೆ ಹೋಗ್ಬಿಡ್ತೀರ, ಪರ್ಸೆಂಟೇಜ್ಗಳು ನೋಡಿಬಿಟ್ರೆ ಅವ್ರದ್ದು. ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಳಗಡೆ ನೋಡಿ ಸ್ನೇಹಿತರೆ, ಇಲ್ಲಿ ಅತಿ ಮುಖ್ಯವಾಗಿ ಪರ್ಸೆಂಟೇಜ್ಗಳು ನೋಡ್ರಿ. ಇಲ್ಲಿ 100ಕ್ಕೆ 100 ಪರ್ಸೆಂಟೇಜ್ ರೀ, 100ಕ್ಕೆ 100 ಪರ್ಸೆಂಟೇಜ್ ಇವ್ರದ್ದು ಮಕ್ಕಳದು. ನೋಡಿರಿ ಸ್ನೇಹಿತರೆ, ಎಲ್ಲಾದರೂ ಸಾಧ್ಯನಾ ಉಂಟಾ? ಡೇಟ್ ಆಫ್ ಬರ್ತ್ 1988, 1985, 1988ರಲ್ಲಿ ಇವರು 100ಕ್ಕೆ 100 ಅಂಕಗಳನ್ನು ಪಡೆದವರು ಏನು ಮಾಡ್ತಿದ್ರು, ಎಲ್ಲಿ ಹೋಗಿದ್ರು ಇವರು? ಹಾಂ, ಅಷ್ಟು ಏಜಲ್ಲಿ PUCಯಲ್ಲಿ ಇಷ್ಟು ಪರ್ಸೆಂಟೇಜ್ ಮಾಡ್ಲಿಕ್ಕೆ ಸಾಧ್ಯನಾ? ಏನ ಇವ್ರನ್ನ ಡಾಕ್ಯುಮೆಂಟ್ ಮಾಡಿ ಹೊರಗೆ ಕಳಿಸ್ತೀವಿ, ಇವ್ರನ್ನ ಡಾಕ್ಯುಮೆಂಟಿಂದ ನಾವು ಔಟ್, ಅವ್ರನ್ನ ಹೊರಗೆ ಹಾಕ್ತೀವಿ, ಅವ್ರ ವಿರುದ್ಧ ಕ್ರಮ ತಗೊಂತೀವಿ. ಒಬ್ಬೊಬ್ಬನು 3 3 4 4 ಅಪ್ಲಿಕೇಶನ್ಸು ನೋಡ್ರಿ. ಇವನು ಉರ್ಕುಂಡಪ್ಪ ಅಂತೇಳಿ ನೋಡಿ, ಇಲ್ಲಿ 2 ಮತ್ತು 3 3 ಮತ್ತು 4 ಸೀರಿಯಲ್ ನಂಬರಲ್ಲಿ ಈ ಉರ್ಕುಂಡಪ್ಪ ಅಂತಕ್ಕಂಥ ಅಭ್ಯರ್ಥಿ ಎರಡೆರಡು ಸರಿ ಅಪ್ಲಿಕೇಶನ್ ಹಾಕ್ತಾನೆ ರೀ. ನೆಕ್ಸ್ಟು ಈ ಪಂಡರಿನಾಥ್ ಅಂತಕ್ಕಂಥ ಅಭ್ಯರ್ಥಿ 3 ಸರಿ ಅಪ್ಲಿಕೇಶನ್ ಹಾಕ್ತಾನೆ ರೀ. ಸೊ ಈ ರೀತಿ ಒಳಗಡೆ ಎರಡೆರಡು ಸರಿ ಮೂರು ಮೂರು ಸರಿ ಅಪ್ಲಿಕೇಶನ್ ಹಾಕ್ತಕ್ಕಂಥ ಉದ್ದೇಶ ಏನಪ್ಪ ಅಂತೇಳಿದರೆ, ಯಾರು PUC ಅಭ್ಯರ್ಥಿಗಳು 78, 80% ಮಾಡಿರ್ತಾರಲ್ಲ, ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹತ್ರ ಸುಳಿಬಾರ್ದು. ಅವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕರೆಕ್ಟ್ ಇರ್ತದೆ, PU ಬೋರ್ಡಿಂದ ಮಾರ್ಕ್ಸ್ಗಳು ಬಂದಿರುತ್ತೆ, ಜಲ್ದಿ ವೆರಿಫೈ ಆಗುತ್ತೆ, ಅವರು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಮೇಂಟೈನ್ ಮಾಡಿರ್ತಾರೆ, ಅವ್ರು ಯಾರು ಹತ್ರ ಸುಳಿಬಾರ್ದು. ನೀವೇ 3 3 4 4 5 5 ಅಪ್ಲಿಕೇಶನ್ ಹಾಕ್ಕೊಂಡು ನೀವೇ ನೋಟಿಫಿಕೇಶನ್ ಬರ್ರಿ, ನೀವು ಹೊರಗಡೆ ಈ ಮ್ಯಾಟ್ರ್ ಎಲ್ಲೂ ಸ್ಪ್ರೆಡ್ ಆಗಲ್ಲ, ನಾವು ನಿಮ್ಮನ್ನು ಒಬ್ಬರನ್ನಾಗಿ ತಗೊಂತೀವಿ, ನಿಮ್ಮ 4-5 ಅಪ್ಲಿಕೇಶನಲ್ಲಿ ಒಂದು ಅಪ್ಲಿಕೇಶನ್ ಸೆಲೆಕ್ಷನ್ ಮಾಡ್ಕೊಂಡು ತೊಗೊತೀವಿ. ಈ ರೀತಿ ಒಳಗೆ ಪ್ರೀ ಪ್ಲ್ಯಾನಡಾಗಿ ಭ್ರಷ್ಟಾಚಾರ ಮಾಡ್ತಾರೆ, ಈ ರೀತಿ ಪ್ರೀ ಪ್ಲ್ಯಾನಡಾಗಿ ಮೋಸ ಮಾಡ್ತಾರೆ ಸ್ನೇಹಿತರೆ. ತಮ್ಮೆಲ್ಲರಿಗೂ ಗೊತ್ತಿರಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಈ PUC ಅಭ್ಯರ್ಥಿಗಳು, ಪರಿಶಿಷ್ಟ ಜಾತಿ ಈ ದಲಿತ ವಿದ್ಯಾರ್ಥಿಗಳ ಜೊತೆ ಅಂದರೆ ಈ ಅಧಿಕಾರಿಗಳು. ಮುಂದುವರೆದು ಸ್ನೇಹಿತರೆ ನೋಡ್ರಿ, ಇದೇ ರೀತಿ ಒಳಗಡೆ ಎಲ್ಲ ಪರ್ಸೆಂಟೇಜ್ 90 ನೋಡ್ರಿ, ಆ ಏಜ್ ನೋಡ್ರಿ 83ರಲ್ಲಿ, 83 ಅಂದರೆ ಎಷ್ಟು ಏಜ್ ಆತ್ರಿ? 33 ವರ್ಷ.
33 ವರ್ಷದ ಹಿಂದೆ ಆ ಅಭ್ಯರ್ಥಿ, 33ಅಲ್ಲ, ಎಷ್ಟು, 42, 30, ಎಷ್ಟು, 38 ವರ್ಷ, 38, 39 ವರ್ಷ. ಆ ಟೈಮಲ್ಲಿ ಈ ಅಭ್ಯರ್ಥಿಗಳು ಇಷ್ಟಿಷ್ಟು ಪರ್ಸೆಂಟೇಜ್ ಮಾಡ್ಕೊಂಡು ಮನೇಲಿ ಕೂತಿದ್ದಾರೆ ಅಂದರೆ ಏನು ಇವ್ರ ಉದ್ದೇಶ? ಇವರೆಲ್ಲ ಮಾರ್ಕ್ಸ್ ಕಾರ್ಡ್ ಮಾಡಿಸ್ಕೊಂಡ್ ಬಂದವ್ರೆ ತಾನೇ ಈ ಪೋಸ್ಟ್ಗಳಿಗೆ. ಇವ್ರದ್ದೇನಿಲ್ಲ, ಒಟ್ಟು ನೀವು ಅಂದಾಜ್ ಮೇಲೆ ಹಾಕೊಂಡ್ಬಿಡೋದು, ಆಮೇಲೆ ಮಾರ್ಕ್ಸ್ ಕಾರ್ಡ್ ರೆಡಿ ಮಾಡಿಸೋದು, ಅಪ್ಲಿಕೇಶನ್ ಹಾಕಿದ ಮೇಲೆ ಮಾರ್ಕ್ಸ್ ಕಾರ್ಡ್ ಮಾಡಿಸೋ ಮಕ್ಕಳು ಇವರೆಲ್ಲ. ನೆಕ್ಸ್ಟ್ ITI ಬೋರ್ಡಿಗೆ ಹೋಗಿ ಒಂದು 50,000ನೋ 1 ಲಕ್ಷನೋ 2 ಲಕ್ಷನೋ ಕೊಟ್ಟು ITI marks card ತಗೊಂಬರೋ ಮಕ್ಕಳು. ಇವರಿಗೆಲ್ಲ ಅವಕಾಶ ಮಾಡಿಕೊಡ್ತಾರೆ ಅಂದರೆ ಇದಕ್ಕೆ ಅಧಿಕಾರಿಗಳು ಎಷ್ಟು ಮಣ್ಣು ತಿಂದಿರ್ಬೇಕು, ಎಷ್ಟು ಲಂಚ ತಿಂದಿರ್ಬೇಕು, ಹಾಂ, ಈ ಮಕ್ಕಳು ಎಷ್ಟು ಅನ್ಯಾಯ ಮೋಸ ಮಾಡ್ಬೇಕಂತ ಕುಂತಿರ್ಬೇಕು. ಇವರೆಲ್ಲ ಪರ್ಸೆಂಟೇಜ್ ಹಾಕೊಂಡಿರೋದು ಸುಮ್ಮನೆ ಎಲ್ಲ ಸ್ನೇಹಿತರೆ. ಇವ್ರ ಹತ್ರ ಯಾವ ಮಾರ್ಕ್ಸ್ ಕಾರ್ಡ್ ಇಲ್ಲ, ಏನೂ ಇಲ್ಲ. ನೆಕ್ಸ್ಟ್ ಮಾರ್ಕ್ಸ್ ಕಾರ್ಡ್ ರೆಡಿ ಮಾಡಿಸೋ ಮಕ್ಕಳು ಇವರೆಲ್ಲ. ಇವರೆಲ್ಲ ITI marks ಕಾರ್ಡ್ನ ರೆಡಿ ಮಾಡಿಸೋರು ಲಕ್ಷ, 2 ಲಕ್ಷ, 3 ಲಕ್ಷ ಕೊಟ್ಟು. ನೋಡ್ರಿ, ಒಬ್ಬೊಬ್ಬನ ಎರಡು ಎರಡು ಮೂರು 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 ಸಲ ಅಪ್ಲಿಕೇಶನ್ ಹಾಕ್ತಾನೆ, ಎರಡು ಎರಡು ಮೂರು ಮೂರು ನಾಲ್ಕು ನಾಲ್ಕು ಸರಿ ಅಪ್ಲಿಕೇಶನ್ ಹಾಕ್ತಾನೆ. ನೋಡ್ರಿ ಇಲ್ಲಿ ಎರಡು ಎರಡು ಮೂರು ಮೂರು ನಾಲ್ಕು ನಾಲ್ಕು ಸರಿ ಅಪ್ಲಿಕೇಶನ್ ಹಾಕ್ತಾರೆ ಸ್ನೇಹಿತರೆ. ನೋಡಿ ಇಲ್ಲಿ ಪ್ರತಿಯೊಬ್ಬರು ಹಾಗೆ. ಇಲ್ಲಿ ಒಬ್ಬನು ಅವನ ಹೆಸರಂತೆ ಅಣ್ಣ ಅಂತೆ, ಅವ್ರ ಅಪ್ಪನ ಹೆಸರು ಅಪ್ಪ ಅಂತೆ, ಅವ್ರ ಅಮ್ಮನ ಹೆಸರು ಅಮ್ಮ ಅಂತೆ. ಇಲ್ಲೊಬ್ಬನ ಅಭ್ಯರ್ಥಿ ಇದ್ದಾನೆ. ಈ ಥರ ಒಳಗಡೆ ಎಲ್ಲ ವಿಠಲ್ ಅಂತ ಹಾಕತ್ತ ನೋಡ್ರಿ ಇಲ್ಲಿ 3 ಸರಿ ಅಪ್ಲಿಕೇಶನ್ ಅವಂದು. ಪ್ರತಿಯೊಬ್ಬರದ್ದು ಎರಡು ಎರಡು ಮೂರು ಮೂರು ಸರಿ. ಇವ್ರು ಹೇಳ್ತಾರೆ, ಅವರು ಅಪ್ಲಿಕೇಶನ್ ಒಂದು ಸರಿ ಸಕ್ಸಸ್ ಆಗಿಲ್ದಕ್ಕೆ ಎರಡು ಎರಡು ಮೂರು ಮೂರು ಸರಿ. ಅಲ್ಲಪ್ಪ, ನೀನು ಹೊಟ್ಟೆಗೆ ಏನು ತಿಂತ್ಯಾ? ಒಂದು ಜವಾಬ್ದಾರಿಯುತವಾಗಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥವ್ರು ನೀವು ಮೇಂಟೈನ್ ಮಾಡ್ತಕ್ಕಂಥವ್ರು ಸಾಫ್ಟ್ವೇರ್ನ ಕ್ಲೀನಾಗಿ ಅಭಿವೃದ್ಧಿಪಡಿಸಿ ಕ್ಲೀನಾಗಿ ರಿಕ್ರೂಟ್ಮೆಂಟ್ ಮಾಡೋಕೆ ಏನಾಗಿದೆ? ಯಾಕೆ ಒಂದು ಜೆನ್ಯೂನ್ ಅಭ್ಯರ್ಥಿಗಳ ಜೊತೆ ಏನಕ್ಕೆ ಇಷ್ಟೆಲ್ಲ ಆಟ ಆಡ್ತಿದ್ದೀರಾ? ನಿಮಗೊಂದು ಬದ್ಧತೆ ಇಲ್ವಾ, ಜವಾಬ್ದಾರಿ ಇಲ್ಲ? ನೀವು ಕರೆಕ್ಟಾಗಿ ಕರ್ತವ್ಯ ನಿರ್ವಹಿಸಿದ್ದೀರಾ? ನಿಮ್ಮನ್ನು ಸಸ್ಪೆಂಡ್ ಮಾಡೋಕ್ಕಾಗಲ್ಲ ಮೇಲಧಿಕಾರಿಗಳು? ಹೊಟ್ಟೆಗೆ ಏನು ತಿಂತಾರೆ ಅಧಿಕಾರಿಗಳು? ಈ ರೀತಿ ಒಳಗೆ ಫೇಕ್ ಫೇಕ್ ಅಪ್ಲಿಕೇಶನ್ ಹಾಕೊಂಡು ಎರಡೆರಡು ಎರಡೆರಡು ಸರಿ ಮೂರು ಮೂರು ಸರಿ ಅವ್ರನ್ನೇ ಮತ್ತೆ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಕರಿತೀರಾ. ಇವ್ನು ಸರಿ ಇಲ್ಲ ಅಂತ ಮತ್ತೆ ಅವ್ನು ತೆಗಿತೀರಾ, ಇನ್ನೊಬ್ಬನ ಕರಿತೀರಾ, ಅವನು ಹಂಗೆ ಮಾಡಿರ್ತಾನೆ. ಹಿಂಗೆ ಕಂಟಿನ್ಯೂಸ್ ಮಾಡ್ಕೊಂಡು ಮೂರು ಮೂರು ನಾಲ್ಕು ನಾಲ್ಕು ವರ್ಷದ ಗಟ್ಟಲೆ ತಳ್ಕೊಂಡು ಹೋಗ್ಬೇಕಂತ ನಿಮ್ಮ ಉದ್ದೇಶನಾ? ಆಮೇಲೆ ಈ ಮಕ್ಕಳು ಮಾಡ್ತಾರೆ ಲಿಸ್ಟ್ಗಳನ್ನು, ಒಬ್ಬೊಬ್ಬಂದು ಒಂದೊಂದು ಸರಿ ಬಿಡ್ತಾನೆ ಸೆಲೆಕ್ಷನ್ ಲಿಸ್ಟ್ನ. ಇವನಿಗೆ ಈಗ ಕೊಡ್ಬೋದು, ಇವನಿಗೆ ಈಗ ಕೊಡ್ಬೋದು, ಇವನ್ ಈಗ ವೆರಿಫೈ ಆಗಿದೆ. ಯಾವುದಾದ್ರೂ ಕರ್ನಾಟಕದ ಇತಿಹಾಸದಲ್ಲಿ ಹಿಂಗೆ ಒಬ್ಬೊಬ್ಬಂದು ಒಬ್ಬೊಬ್ಬಂದು ಒಂದೊಂದು ಸರಿ ಲಿಸ್ಟ್ ಬಿಡ್ತಾರೇನ್ರಿ? ಹೊಟ್ಟೆಗೆ ಏನು ತಿಂತಾರ್ರಿ ಇವ್ರು ಅಧಿಕಾರಿಗಳು? ಬೇಜವಾಬ್ದಾರಿಯುತವಾಗಿ ವಿದ್ಯಾರ್ಥಿಗಳ ಜೊತೆ, ಆಕಾಂಕ್ಷಿಗಳ ಜೊತೆ ನಡ್ಕಂತಿದಾರಲ್ಲ ಇವರು. ಇಲ್ಲಿ ನೋಡ್ರಿ ಸ್ನೇಹಿತರೆ, ಒಬ್ಬನು ನೋಡ್ರಿ ಇಲ್ಲಿ, ಇವನು ಎಷ್ಟು ಯಾರಿಗೆ ಹುಟ್ಟಿರ್ಬೇಕು ಇವನು? ಹಾಂ, ಈ ಥರ ಎಲ್ಲ ಅಪ್ಲಿಕೇಶನ್ ಹಾಕ್ತಾನ. ಇವನ ಹೆಸರಂತೆ ಅಣ್ಣ ಅಂತೆ, ಇವನ ಹೆಸರು ಅಣ್ಣ ಅಂತೆ, ಅವ್ರ ಅಪ್ಪನ ಹೆಸರು ಅಪ್ಪ ಅಂತೆ. ಒಂದು ಸೆಕೆಂಡ್ ಸ್ನೇಹಿತರೆ, ಅವ್ರ ಅಪ್ಪನ ಹೆಸರು ಅಪ್ಪ ಅಂತೆ. ಇವಂದು 99.17% ಅಂತೆ, 1984ರಲ್ಲಿ ಹುಟ್ಟಿದ್ದಾನೆ. ಈ ಥರ ಎಲ್ಲ ಅಪ್ಲಿಕೇಶನ್ ಹಾಕ್ತಾರಾ? ಈ ರೀತಿ ಒಳಗೆ ನೇಮಕಾತಿಯನ್ನು ಹಳ್ಳ ಹಿಡಿಸ್ತಾರಾ? ಈ ರೀತಿ ಒಳಗಡೆ ಇಷ್ಟು ಬೇಜವಾಬ್ದಾರಿಯಿಂದ ರಿಕ್ರೂಟ್ಮೆಂಟ್ ಮಾಡ್ತಾರಾ? ಅದು ಪರಿಶಿಷ್ಟ ಯಾಕಪ್ಪ ಅಂದರೆ ಈ ಪರಿಶಿಷ್ಟ ಜಾತಿ ದಲಿತದವರು ಎಲ್ಲೂ ಹೊರಗಡೆ ಇವ್ರ ಕೂಗು ಬರಲ್ಲ. ಸಮಾಜ ಕಲ್ಯಾಣ ಸಚಿವ ಮಹಾದೇವಪ್ಪ ಅವರೇ, ಕಣ್ಣು ಮುಚ್ಚಿದ್ದೀರಾ ಏನು ಎಲ್ಲಾದರೂ ಮಕ್ಕಂಡಿದ್ದೀರಾ? ಕಣ್ಣು ತೆಗೆದು ನೋಡ್ರಿ ಯಾವ ರೀತಿ ಅನ್ಯಾಯ ಮಾಡ್ತಿದ್ದಾರೆ ನಿಮ್ಮ ಪರಿಶಿಷ್ಟ ಜಾತಿ ಮಕ್ಕಳ ಜೊತೆ, ದಲಿತ ಮಕ್ಕಳ ಜೊತೆ.
ಮಾನ್ಯ DK Shivakumar ಸಾಹೇಬ್ರೆ, ನೀವು ಕಣ್ಣು ತೆಗೆದು ನೋಡಿ ನಿಮ್ಮ ಇಲಾಖೆಯಲ್ಲಿ ನಡೀತಿರ್ತಕ್ಕಂಥ ಇಂಥ ಕೆಟ್ಟ ನೇಮಕಾತಿಯನ್ನು, ಇಂಥ ಭ್ರಷ್ಟ ನೇಮಕಾತಿಯನ್ನು ನೀವು ಒಂದು ಸ್ವಲ್ಪ ಕಣ್ಣು ತೆಗೆದು ನೋಡ್ರಿ. ಅಧಿಕಾರಿಗಳಿಗೆ ಅಲ್ಲಿರ್ತಕ್ಕಂಥ ನೋಡ್ರಿ, ಈ CG ಬ್ಯಾಕ್ಗ್ರೌಂಡ್ನಿಂದ ಬಂದವರೇ ಕಣ್ರಿ ಎಲ್ಲ ಈ ಥರ ಎಲ್ಲ ಕೆಲಸ ಮಾಡ್ತಿರೋದು. CG ಬ್ಯಾಕ್ಗ್ರೌಂಡಿಂದ ಬಂದುಬಿಡ್ತಾರೆ, ಏನು ಗೊತ್ತು ಗುರಿ ಇರಲ್ಲ, ಸುಮ್ಮನೆ ಹೆಂಗೆ ಬೇಕಂಗೆ. ಇವ್ರಿಗೆ ನೆಟ್ಟಗೆ PUC ಮಾಡ್ಕೊಂಡೇ ಬಂದಿರಂಗಿಲ್ಲಲ್ಲ, ಎಲ್ಲಾದರೂ ಮಾರ್ಕ್ಸ್ ಕಾರ್ಡ್ ತಗೊಂಬಂದಿರ್ತಾರೆ. ಅಪ್ಪ ಸತ್ತಿರ್ತಾನೆ, ಅಮ್ಮ ಸತ್ತಿರ್ತಾಳೆ, ಹೆಂಡ್ತಿ ಸತ್ತಿರ್ತಾಳೆ, ಗಂಡ ಸತ್ತಿರ್ತಾನೆ, ಬಂದುಬಿಡ್ತಾರೆ CG background ಮೇಲೆ. ಯಾರ ಹತ್ರ ಆದರೂ ಮಾರ್ಕ್ಸ್ ಕಾರ್ಡ್ ಮಾಡಿಸ್ಕೊಂಡು ನೆಟ್ಟಗೆ SSLCನೂ ಪಾಸ್ ಆಗಿರಂಗಿಲ್ಲ ಈ ಮಕ್ಕಳು. ಬಂದು ಎಲ್ಲೆಲ್ಲ ದುಡ್ಡು ಕೊಟ್ಟು ಮಾರ್ಕ್ಸ್ ಕಾರ್ಡ್ ತಂದು ನನಗೆ ಜಾಬ್ ತೊಗೊಳ್ರಿ, ನನ್ನ ಗಂಡ ಸತ್ತಾನ, ಅಪ್ಪ ಸತ್ತಾನ, ಅವ್ರು ಇವ್ರ ಕಾಲಿಗೆ ಬಿದ್ದು ಬಂದುಬಿಟ್ಟಿರ್ತಾರೆ. ಈ ಮಕ್ಕಳು ಬಂದು ಇಲ್ಲಿ ಆಡಿದ್ದೆ ಆಟ, ಇವ್ರ ಕೈಯ ಒಳಗೆಲ್ಲ ಇಂಥ ಇಂಥ ಜವಾಬ್ದಾರಿ ಕೊಡೋದು. ಕರೆಕ್ಟಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ನಿಯತ್ತಾಗಿ ಪಾಸಾಗಿ ಬಂದಿದ್ರೆ ಗೊತ್ತಾಗ್ತಿತ್ತು ಈ ಮಕ್ಕಳಿಗೆ ಏನು ಕಷ್ಟ ಅಂತೇಳಿ, ಹೆಂಗಪ್ಪ ಏನಪ್ಪ ಅಂತೇಳಿ. ನೋಡಿರಿ ಸ್ನೇಹಿತರೆ, ಈ ರೀತಿ ಒಳಗೆ ಪೂರ ಒಬ್ಬೊಬ್ಬನ ಮೂರು ಮೂರು ನಾಲ್ಕು ನಾಲ್ಕು ಸರಿ, ಒಬ್ಬೊಬ್ಬನ ಐದೈದು ಆರು ಆರು ಸರಿ ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಬರ್ತಾನೆ ಸ್ನೇಹಿತರೆ, ಬರ್ತಾನೆ. ಆಯಿತಾ? ಇಲ್ಲಿ ಮುಂದುವರೆದು ಈ ಮಕ್ಕಳು ಇನ್ನೊಂದು ಸರಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೀತಾರೆ, ನಮಗೆ ಸರಿಯಾದ ಅಭ್ಯರ್ಥಿಗಳು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೀತಾರೆ. ಇವೆಲ್ಲ ಕ್ಲಾರಿಫೈ ಕೊಡೋದು ಇವರೆಲ್ಲ ನೆಕ್ಸ್ಟು, ಅದು ಹಂಗಲ್ಲ, ಇದು ಹಿಂಗೆ, ಇದು ಹಂಗಲ್ಲ, ಹಿಂಗೆ ಅಂತೇಳಿ. ನೆಕ್ಸ್ಟ್ ಬಂದುಬಿಟ್ಟು ಸ್ನೇಹಿತರೆ, ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡ್ತಾರೆ ಸ್ನೇಹಿತರೆ. ಈ ಮಕ್ಕಳು 2-3 ಸರಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೀತಾರೆ. ಇವೆಲ್ಲ ತಾತ್ಕಾಲಿಕ ಆಯ್ಕೆ ಪಟ್ಟಿ ಇವ್ರದ್ದೆಲ್ಲ ನೋಡ್ರಿ, ಇವ್ರದ್ದೆಲ್ಲ ಸೆಲೆಕ್ಷನ್ ಆಗಿ ಇವರೆಲ್ಲ ಇದರ ಒಳಗಡೆ ಎಲ್ಲ ಇವನು ಹೆಂಗೆ ಬಂದ, ಇವನು ಹೆಂಗೆ ಬಂದ ಅಂತೇಳಿ ಎಲ್ಲ ಪ್ರಶ್ನೆ ಮಾಡಿದಾಗ ಇದನ್ನು ವಾಪಸ್ ತಗೊಂಡಿವಂತ ಮತ್ತೊಂದು ಸರಿ ನೋಡ್ರಿ. ಪರ್ಸೆಂಟೇಜ್ ನೋಡ್ರಿ ಇವ್ರದ್ದೆಲ್ಲ, ಇವ್ರದ್ದು ಏಜ್ಗಳು ನೋಡ್ರಿ, 84ರಲ್ಲಿ 96.33% ಮಾಡೋಕ್ಕೆ ಸಾಧ್ಯ ಐತೇನ್ರಿ ಯಾರಾದರೂ? ನೋಡ್ರಿ, 88ರಲ್ಲಿ 96, 92ರಲ್ಲಿ 96, 95, ಎಲ್ಲಿ ಹೋಗಿದ್ರಿ ಇವರೆಲ್ಲ? ಇಷ್ಟು ದಿನ ಎಲ್ಲಿ ಹೋಗಿದ್ರು ಇವರು? ಇವರೆಲ್ಲ ಮಾರ್ಕ್ಸ್ ಕಾರ್ಡ್ ಮಾಡಿಸ್ಕೊಂಡ್ ಬಂದವ್ರು ಸ್ನೇಹಿತರೆ. ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತಲ್ಲ. ಇದ್ರ ಬಗ್ಗೆ ಕೇಳಿದರೆ ಬರೀ ಬೇಜವಾಬ್ದಾರಿ ಉತ್ತರಗಳು. ಇದುವರೆಗೂ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸೇ ಕಂಪ್ಲೀಟ್ ಆಗಿಲ್ಲ. ಅವ್ರಿಗೆ ತಿಳಿದಂಗೆ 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 ಒಬ್ಬೊಬ್ಬರನ್ನೇ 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 ಹೆಂಗೆ ಹೆಂಗೆ ರೆಕಮೆಂಡ್ಗಳು ಬರ್ತಾವಲ್ಲ, ದುಡ್ಡು ಹೆಂಗೆ ಹೆಂಗೆ ಕೊಡ್ತಾರಲ್ಲ, ಹಂಗಂಗೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಲಿಸ್ಟ್ ಬಿಡ್ತಾನೆ ನೋಡಿ ಸ್ನೇಹಿತರೆ. ಇಲ್ಲಿ ಮತ್ತೆ ಲಿಸ್ಟ್ ಬಿಡ್ತಾನೆ ರೀ ಸ್ನೇಹಿತರೆ. ಎರಡನೇ ಸರಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಕರೀತಾನೆ ಇಲ್ಲಿ ಮತ್ತೆ ಎರಡನೇ ಸರಿ ಡಾಕ್ಯುಮೆಂಟ್ ವೆರಿಫಿಕೇಷನ್. ಮುಖಕ್ಕೆ ಉಗಿದ ಇವ್ರನ್ನೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆಯೋದು ಮತ್ತೆ ನೋಡ್ರಿ ಸ್ನೇಹಿತರೆ. ಈ ರೀತಿ ಒಳಗಡೆ ಇಡೀ ನೇಮಕಾತಿಯ ಹಳ್ಳವನ್ನು ಹಿಡಿಸಿದ್ದಾರೆ. ಈಗ ಇಲ್ಲಿ ಈಗ ಸೆಲೆಕ್ಷನ್ ನೋಡ್ರಿ, ಇವೆಲ್ಲ ಬರೀ ಅವೇ ಅದೇ ರಾಡಿ. ನೆಟ್ಟಿಗೆ ಒಂದು ರಿಕ್ರೂಟ್ಮೆಂಟ್ ಮಾಡಕ್ಕೆ ಬರಲ್ರಿ ಇವರಿಗೆ. ನೆಟ್ಟಿಗೆ ನೋಡ್ರಿ, ಇವನು ಒಬ್ಬನಿಗೆ ಮೊನ್ನೆ ಆರ್ಡರ್ ಕಾಪಿ ಕೊಟ್ಟಿದ್ದಾರೆ. ಇವನು ಪುಣ್ಯಾತ್ಮ, ಇವ ದೊಡ್ಡವ, ಇವನಂತೆ 103ನೇ ರ್ಯಾಂಕ್ ಅಂತೆ, ಪರಶುರಾಮ್ ಪೋಲ್ ಅಂತೆ, ಮಲ್ಲಪ್ಪ ಕೂಲಿಗೆ ಅಂತೆ ಇವನೇ. ಇವನಿಗೀಗ ಯಾರ ರೆಕಮೆಂಡ್ ಮೇಲೆ ಏನು ಬಂದೈತೋ ಯಾರಿಗೆತ್ತೋ ಯಾರಿಗೆ ಗೊತ್ತು. ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಒಂದೊಂದು ಸರಿ ಆರ್ಡರ್ ಕಾಪಿ ಕೊಟ್ಟರೆ ಏನಂತ ಅರ್ಥ ಇದು? ಏನು ನೇಮಕಾತಿ ನಡೀತೈತೆ ಅಂತ ಅರ್ಥನೋ, ಏನಂತ ಅರ್ಥ ಇದ್ರದ್ದು? ಹಾಂ, ಏನು ಅರ್ಥ ಇದ್ರದ್ದು? ಈ ಥರ ಎಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಇವರಿಗೆಲ್ಲ ಆರ್ಡ್ರು. ಆಮೇಲೆ ನೋಡಿ ಸ್ನೇಹಿತರೆ, ಇನ್ನೊಂದು ತಮ್ಮೆಲ್ರಿಗೂ ಗೊತ್ತಿರತಕ್ಕಂಥದ್ದು, ಒಂದೇ ಬಿಜಾಪುರ ಬಾಗಲಕೋಟೆ, ಬಿಜಾಪುರ ಬಾಗಲಕೋಟೆ, ಬಿಜಾಪುರ ಬಾಗಲಕೋಟೆ, ಇಡೀ ಲೀಸ್ಟ್ ತುಂಬ ಅವರೇ. ಬಿಜಾಪುರ, ಗುಲ್ಬರ್ಗ, ನೋಡ್ರಿ, ಯಾರ್ರೀ? ಕಲಬುರ್ಗಿನಾ? ನೆಕ್ಸ್ಟ್ ವಿಜಯಪುರ, ಹೌದಾ? Next Vijayapura, next Vijayapura, next Belagavi, next Vijayapura, next Vijayapura, Vijayapura, ಹಾಂ, ವಿಜಯಪುರ, next Vijayapura, next Vijayapura, next Vijayapura, next Vijayapura, next Vijayapura, next Kalaburagi, next Yadgir, next Vijayapura. ನೋಡ್ರಿ, ವಿಜಯಪುರ, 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 ಕಲಬುರ್ಗಿ, ವಿಜಯಪುರ, next Raichur, next Afzal Kalaburagi, next Vijayapura, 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 Vijayapura. ನೋಡ್ರಿ, ಬರೀ ವಿಜಯಪುರ. ಏನ್ರಿ, ಈ ಕರ್ನಾಟಕದಲ್ಲಿ ಬಿಜಾಪುರದವ್ರು ಒಬ್ಬರೇ ಇದಾನ ಜಾಬಿಗೆ ಅಪ್ಲೈ ಮಾಡೋರು? SC STದವ್ರು ಎಲ್ಲೂ ಇಲ್ವಾ? ದಾವಣಗೆರೆ ಡಿಸ್ಟಿಕ್ನಲ್ಲಿಲ್ಲ, ಬಳ್ಳಾರಿ ಡಿಸ್ಟಿಕ್ನಾಗಿಲ್ಲ, ಹಾಂ, ಎಲ್ಲಿ ಇಲ್ಲೇನ್ರಿ? SC ST ಜನಾಂಗದವ್ರು ಏನು ಬರೀ ಬಿಜಾಪುರ ಜಿಲ್ಲೆ ಒಳಗೆ ಇದಾರ? ಅವರಷ್ಟೇ ಏನಕ್ಕೆ ಸೆಲೆಕ್ಷನ್ ಆಗಬೇಕು? ಅಲ್ಲೆಲ್ಲ ಅಷ್ಟು ಅಂಕ ಪಡೆದವ್ರು ಅವರೊಬ್ಬರೇ ಇದಾನ? ನೋಡ್ರಿ ಇಲ್ಲಿ ವಿಜಯಪುರ, ಎಲ್ಲೋ ಒಬ್ಬರು ಅಲ್ಲಿ, ಇಬ್ಬರು ಮಧ್ಯಕ್ಕೆ ಎಲ್ಲೋ ಒಬ್ಬರು ಬೇರೆ district. Next Vijayapura, next Vijayapura, next Tumakuru ಅನ್ನೋ ಒಬ್ಬನಿದ್ದಾನೆ ಇಲ್ಲಿ. ನೆಕ್ಸ್ಟ್ ವಿಜಯಪುರ, ವಿಜಯಪುರ. ನೋಡ್ರಿ, ಎಲ್ಲೋ ಒಬ್ಬನು ವಿಜಯಪುರ. ಇಡೀ ಇಡೀ ರಿಕ್ರೂಟ್ಮೆಂಟ್ ಒಳಗೆ ಬರೀ ಬಿಜಾಪುರದವ್ರು ಇದ್ದಾರೆ. ಇಡೀ ರಿಕ್ರೂಟ್ಮೆಂಟ್ ಇದನ್ನು ಯಾರು ಕೇಳೋರಿಲ್ವಾ? ಇದು ಏನಕ್ಕಪ್ಪ ಹಿಂಗೆ ಬಂದರು ಬಿಜಾಪುರದವರು? ಇಷ್ಟು ಜನ ಯಾಕೆ ಬಂದರು? ಯಾಕೆ ಬಂದ್ರು ಅಂದರೆ ಗೋವಿಂದ್ ಕಾರಜೋಳ ಬಿಜಾಪುರ ಡಿಸ್ಟಿಕ್ನವನು, ಮುದ್ದೇಬಿಹಾಳದವನು, ಅದಕ್ಕೆ ಬರೀ ಬಿಜಾಪುರದವರೇ ಇದ್ದಾರೆ. ಅನುಮಾನ ಮೂಡ್ತತಿಲ್ರಿ ಪ್ರತಿಯೊಬ್ಬರಿಗೂ? ಅನುಮಾನ ಮೂಡ್ತತಿಲ್ಲ? ಅನುಮಾನ ಆಗುತ್ತಿಲ್ಲ? ಅನುಮಾನ ಬರುತ್ತೆ ಇಲ್ಲೋ ಪ್ರತಿಯೊಬ್ಬ ಕ್ಯಾಂಡಿಡೇಟಿಗೂ? ಬರೀ ಬಿಜಾಪುರ, ಎಲ್ಲೋ ಒಬ್ಬರು ಬೇರೆ ಬೇರೆ ಡಿಸ್ಟಿಕ್ನವರು, ದಾವಣಗೆರೆ ಅವರು ಇವರು, ಎಲ್ಲೋ ಒಬ್ಬರು. ಏನಪ್ಪ ಇಲ್ಲೆಲ್ಲ ಈ ಥರ ಮಾಡಿದ್ರಿ ಹೆಂಗಪ್ಪ? ಏನು ರಿಕ್ರೂಟ್ಮೆಂಟ್ ಮಾಡ್ತಿದ್ದೀರಾ DK Shivakumar ಸಾಹೇಬ್ರೆ? ಈ ಕೂಗು ನಿಮಗೆ ಕೇಳಿಸ್ತಿಲ್ಲ? ಸಮಾಜ ಕಲ್ಯಾಣ ಇಲಾಖೆ ಸಚಿವರೇ, ನಿಮಗೆ ಏನು ನಿಮಗೆ ಗೊತ್ತಾಗ್ತಿಲ್ವಾ? ಇದು ನಿಮ್ಮ ಕಣ್ಣಿಗೆ ಕಾಣ್ತಿಲ್ಲ? ನೋಡ್ರಿ, ಮತ್ತೆ ಬಿಜಾಪುರ, ಮತ್ತೆ ಬಿಜಾಪುರ, ಮತ್ತೆ ಬಾಗಲಕೋಟೆ, ಮತ್ತೆ ಬಿಜಾಪುರ. ನೋಡ್ರಿ, ಇಷ್ಟು ಎಷ್ಟು ಜನ ಇದ್ದಾರೆ? 116 ಜನದಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ ಒಂದು 35ರಿಂದ 40 ಜನ ಬರೀ ಬಿಜಾಪುರದವ್ರು ಇದ್ದಾರೆ, ಬಾಗಲಕೋಟೆದವ್ರು ಇದ್ದಾರೆ. 80% ಬಿಜಾಪುರ, ಬಾಗಲಕೋಟೆ, ಕಲಬುರಗಿ ಒಂದೇ ಡಿಸ್ಟಿಕ್ನವ್ರು ಹೆಂಗೆ ಸೆಲೆಕ್ಷನ್ ಆದ್ರಪ್ಪ? ಅಲ್ಲೂ ಅಷ್ಟೇ SC ST ಜನಾಂಗದವ್ರು ಇದ್ದಾರಾ? ಬೇರೆ ಡಿಸ್ಟಿಕಲ್ಲಿ ಎಲ್ಲೂ ಇಲ್ವಾ? ಯಾರು ಓದಿಲ್ವಾ? ಬಳ್ಳಾರಿ ಡಿಸ್ಟಿಕಲ್ಲಿ ಓದಿಲ್ವಾ? ವಿಜಯನಗರ ಡಿಸ್ಟಿಕಲ್ಲಿ ಓದಿಲ್ವಾ? ದಾವಣಗೆರೆ ಡಿಸ್ಟಿಕಲ್ಲಿ ಇಲ್ವಾ? ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಇಲ್ವಾ? ಪಾಪ್ಯುಲೇಷನ್ ಇಲ್ವಾ? SC populations ಇಲ್ವಾ ಎಲ್ಲೂ? ಈ ಕಡೆ ಬೆಂಗಳೂರು ಕಡೆ ಇಲ್ವಾ? ತುಮಕೂರು ಕಡೆ ಇಲ್ವಾ? ಕರ್ನಾಟಕ ರಾಜ್ಯದಲ್ಲಿ ಬೇರೆ ಎಲ್ಲೂ ಕೂಡ ಅಪ್ಲಿಕೇಶನ್ಸ್ ಹಾಕಿಲ್ವಾ? ಎಷ್ಟು ಪರಿಶಿಷ್ಟ ಜಾತಿಯವರು ಎಲ್ಲೂ ಇಲ್ವಾ? ಈ ಡಿಸ್ಟಿಕ್ನವ್ರು ಯಾಕೆ ಬಂದರು? ಗೋವಿಂದ ಕಾರಜೋಳ ಅವರು ತವರೂರು ಜಿಲ್ಲೆ. ತನಿಖೆ ಆಗಬೇಕಲ್ಲ ಇದ್ರ ಬಗ್ಗೆ. ಅವ್ರ ಮಾರ್ಕ್ಸ್ ಕಾರ್ಡ್ಗೆಲ್ಲ ತನಿಖೆ ಆಗಬೇಕಲ್ಲ. ಇದನ್ನು ಯಾವ ಪತ್ರಿಕೆದವನು ಸುದ್ದಿ ಮಾಡಲ್ಲ, ಯಾವ ಮೀಡಿಯಾದವನು ಮಾತಾಡಲ್ಲ. ಏನಿದು ಉದ್ದೇಶ ಇವ್ರದ್ದು? ಪ್ರತಿಯೊಬ್ಬರು ಅಷ್ಟೇ ರೀ, ಎಲ್ಲ ರಿಕ್ರೂಟ್ಮೆಂಟ್ಗಳಿಗೂ ಅಷ್ಟೇ, ಪ್ರತಿಯೊಂದು ರಿಕ್ರೂಟ್ಮೆಂಟ್ಗಳಲ್ಲೂ ಅಷ್ಟೇ. ಇಲ್ಲಿ ನೆಕ್ಸ್ಟ್ ಮತ್ತೆ ನೋಡ್ರಿ, ಮತ್ತೆ ಬಿಜಾಪುರದವರೇ ಬರ್ತಾರೆ, ಬೇರೆ ಯಾರ್ಯಾರು ಬರಲ್ಲ, ಅವರೇ ಎಲ್ಲ ಕಡೆ ಬಿಜಾಪುರದವರೇ. ಮತ್ತೆ ಬಿಜಾಪುರ, ಹೌದಾ? ಮತ್ತು ಕಲಬುರಗಿ ಎಲ್ಲೋ ಒಂದು ಕಡೆ, ಮತ್ತೆ ಬಿಜಾಪುರ. ಇದೇ ಇರಬೇಕು ಲಿಸ್ಟಲ್ಲ.
ನೋಡ್ರಿ ಸ್ನೇಹಿತರೆ, 21 ಜನದ ನೋಡ್ರಿ. ಮತ್ತು ನಾನು ಸುಮ್ಮನೆ ಯಾವುದೇ ಪ್ರೂಫ್ ಇಲ್ಲದೆ ಮಾತಾಡಲ್ಲ. ಇವನು ಬಿಜಾಪುರ, ನೆಕ್ಸ್ಟ್ ಇವನು ಯಾರೋ ಗದಗದವನಿದ್ದಾನೆ, ನೆಕ್ಸ್ಟ್ ಇವನು ಬಿಜಾಪುರ, ನೆಕ್ಸ್ಟ್ ಇವನು ಯಾರೋ ವಿಜಯನಗರದವನಿದ್ದಾನೆ, ನೆಕ್ಸ್ಟ್ ನೋಡ್ರಿ ವಿಜಯಪುರ, ಹೌದಾ? ನೆಕ್ಸ್ಟ್ ವಿಜಯಪುರ 21ರಲ್ಲಿ ಜನದ ಮತ್ತೆ ಲಿಸ್ಟು, ಮತ್ತೆ ಬಿಜಾಪುರ, ಮತ್ತೆ ಬಿಜಾಪುರ, ಬಬಲೇಶ್ವರ, ಬಿಜಾಪುರ ಎಲ್ಲ ಅವ್ರದ್ದೇ ರೀ. ನೋಡ್ರಿ ಬಿಜಾಪುರ, ಸಿಂದಗಿ, ಬಿಜಾಪುರ ನೋಡಿ, ಮತ್ತೆ ಬಿಜಾಪುರ. ಏನಪ್ಪ ಎಲ್ಲಪ್ಪ ಏನಪ್ಪ ಇಷ್ಟು ವಿದ್ಯಾವಂತರು ಇಷ್ಟು ಪರ್ಸೆಂಟೇಜ್ ಮಾಡ್ಕೊಂಡ್ರೆ ಅವ್ರ ಊರಿನಲ್ಲೇ ಒಬ್ಬರೇ ಇದ್ದಾರಾ? ಇವ್ರದ್ದೆಲ್ಲ ತನಿಖೆ ಆಗ್ತಾನೆ. ಇವ್ರ ಮಾರ್ಕ್ಸ್ ಕಾರ್ಡ್ಗಳು ಹೆಂಗೆ ಪಡೆದ್ಕೊಂಡು ಬಂದಿದ್ದಾರೆ, ಹೆಂಗೆ ಸೆಲೆಕ್ಷನ್ ಆಗಿದ್ದಾರೆ, ಹೆಂಗೆ? ಈಗ ನೆಕ್ಸ್ಟ್ ಅಪಾಯಿಂಟ್ಮೆಂಟ್ ಲೆಟ್ರು, ಮೂರನೇ ಅಪಾಯಿಂಟ್ಮೆಂಟ್ ಲೆಟ್ರು, ಮತ್ತೆ ಮತ್ತೆ ಬಿಜಾಪುರ, ಮತ್ತೆ ಬಿಜಾಪುರ. ಯಾರಪ್ಪ ಇವರೆಲ್ಲ ಇಷ್ಟು ಜನ? ಮತ್ತೆ ಲಿಸ್ಟ್ಗಳು 12 ಜನದ ಮತ್ತೆ ಲಿಸ್ಟು, ಮತ್ತೆ ಮತ್ತೆ ಬಿಜಾಪುರ. ಪ್ರತಿಯೊಂದು ಲಿಸ್ಟ್ನಾಗೂ ಬಿಜಾಪುರದವ್ರಿ. ಯಾವ ಲಿಸ್ಟ್ ತೆಗೆದ್ರು ಬಿಜಾಪುರದವರು. ಒಂದೇ ಡಿಸ್ಟಿಕ್ನವ್ರು ಹೆಂಗೆ ಸೆಲೆಕ್ಷನ್ ಆದರು? ಇದನ್ನು ಯಾರೂ ಕೇಳಲ್ವಾ? ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಅವರೇ, ನಿಮ್ಮ ಫೋಟೋ ಝೂಮ್ ಆಗಿ ತೋರಿಸ್ತೀನಿ ಜನಗಳಿಗೆ. ನಗು ಮುಖದ ಒಡೆಯ ನೋಡಪ್ಪ, ಇವೆಲ್ಲ ಸ್ವಲ್ಪ ನೋಡು, ನಿದ್ದೆ ಮಾಡೋದು ಕಲಿಬೇಡ, ಸ್ವಲ್ಪ ಜನಗಳ ಕಷ್ಟನ ಅರ್ಥ ಮಾಡ್ಕೊ ಫಸ್ಟು. ಇಷ್ಟೆಲ್ಲ ಭ್ರಷ್ಟ ವ್ಯವಸ್ಥೆ ನಡೀತಿದೆ, ಇಷ್ಟೆಲ್ಲ ಅವ್ಯವಹಾರಗಳು ನಡೀತಿದೆ, ಏನು ಮಾಡ್ತಿದ್ದೀರಾ ನೀವು? ಸ್ನೇಹಿತರೆ, ಇನ್ನೂ ಬೇರೆ ಬೇರೆ ಗೈಡ್ಲೈನ್ಸ್ಗಳಿದ್ದಾವೆ. ಈ ಇಲಾಖೆಯವರು ಒಂದು ಸರಿಯಾಗಿ ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡೋಕ್ಕಾಗದೆ ಒಂದೇ ಡಿಸ್ಟಿಕ್ನವರು 50-60 ಜನ ಸೆಲೆಕ್ಷನ್ ಆಗ್ತಾರೆ. ಇವ್ರ ಮಾರ್ಕ್ಸ್ ಕಾರ್ಡ್ RTI ಒಳಗಡೆ 20 ಸರಿ ಅಪ್ಲಿಕೇಶನ್ ಹಾಕಿದ್ದೀನಿ ರೀ. ಈ ಕ್ಯಾಂಡಿಡೇಟ್ಸ್ ಮಾರ್ಕ್ಸ್ ಕಾರ್ಡ್ ಕೊಡ್ರಿ, ಈ ಕ್ಯಾಂಡಿಡೇಟ್ಸ್ ಮಾಹಿತಿ ಕೊಡ್ರಿ. ಹಾಂ, ಯಾರಾದರೂ ಒಂದು ಇನ್ಫಾರ್ಮೇಷನ್ ಕೊಡೋಕೆ ರೆಡಿ ಇಲ್ಲ. ಮೀಟಿಂಗ್ ಕರೆಸ್ತಾರೆ, ಹೋಗ್ತೀನಿ, RTI application ಹಾಕೊಂಡ್ಬಿಟ್ಟು, RTI application ಹಾಕ್ಕೊಂಡು ಅಲ್ಲಿ ಹೋದರೆ ಬರೀ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಕಂಪ್ಲೀಟ್ ಆಗಿಲ್ಲ, PUC ಅಭ್ಯರ್ಥಿಗಳಿಗೆ ತತ್ಸಮಾನ ಮಾಡಿದ್ದಾರೆ ITIದವ್ರನ್ನ. ಹೌದಪ್ಪ, ITIದವ್ರನ್ನ ತತ್ಸಮಾನ ಮಾಡಿದ್ದಾರೆ, ಅವ್ರನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಮಾಡಿದ್ದಾರೆ. ನಿನಗೇನು ಹುಚ್ಚರಂಗೆ ದಿನಕ್ಕೊಬ್ಬರನ್ನ ಇಬ್ಬರನ್ನ ಮೂವರನ್ನ ಲಿಸ್ಟ್ ಬಿಡು ಅಂತ ಹೇಳಿದಾರಾ? ಸ್ನೇಹಿತರೆ, ತಮ್ಮೆಲ್ಲರ ಗಮನಕ್ಕಿರಲಿ, ಯಾರೆಲ್ಲ PUC ಅಭ್ಯರ್ಥಿಗಳಿದ್ದೀರಾ, SC ಆಗಿರ್ಬೋದು, ST ಆಗಿರ್ಬೋದು, OBC ಒಳಗಡೆ ಕೆಟಗರಿ 1, ಕೆಟಗರಿ 2, 2A, ಪ್ರತಿಯೊಂದು ಕೆಟಗರಿ OBC, SC, ST ಇವುಗಳೆಲ್ಲರೂ backlog ಹುದ್ದೆಗಳು ರಿಕ್ರೂಟ್ಮೆಂಟ್ ನಡೀತವೆ ಸ್ನೇಹಿತರೆ. ಇದೊಂಥರ ಗೈಡ್ಲೈನ್ಸ್ ಆಗಿಬಿಡ್ತೈತ್ರಿ. ITIದವ್ರಿಗೆ ಕೊಟ್ಕೊಂತ ಹೋದರೆ ನಾಳೆ ನಿಮ್ಮ ಜನ ನಿಮ್ಮ ಕ್ಯಾಸ್ಟ್ದಲ್ಲೇ ಬ್ಯಾಕ್ಲಾಗ್ ಹುದ್ದೆಗಳು ಆಗ್ಬೋದು. ಅವಾಗ ಈ ITI ಅಭ್ಯರ್ಥಿಗಳು ಅಪ್ಲೈ ಮಾಡ್ಕೊಂಬಿಟ್ಟು 94, 95, 96 ದುಡ್ಡು ಕೊಟ್ಟು ಮಾರ್ಕ್ಸ್ ಕಾರ್ಡ್ ತಗೊಂಬಂದ್ಬಿಟ್ಟು ಜಾಬ್ ತಗೊಂಡು ಹೋದ್ರೆ ನೀವೆಲ್ಲ ಕಷ್ಟ ಬಿದ್ದು ಓದಿದ್ದಕ್ಕೆ ಏನು ಸಾರ್ಥಕತೆ? ನಿಮ್ಮ ತಂದೆ ತಾಯಿಗಳು ಕಷ್ಟ ಬಿದ್ದು ನಿಮ್ಮನ್ನು ಓದಿಸಿದ್ದಕ್ಕೂ ಏನು ಸಾರ್ಥಕತೆ ಇದೆ ಹೇಳಿ ಸ್ನೇಹಿತರೆ? ತಾವುಗಳೆಲ್ಲರೂ ಇದರ ವಿರುದ್ಧ ಧ್ವನಿ ಎತ್ತಬೇಕು. ನಿಮ್ಮ ಯಾರ್ಯಾರು ನಿಮ್ಮ ಸುತ್ತಮುತ್ತ ಯಾರೆಲ್ಲರೂ ST backlog ಹುದ್ದೆಗಳಿಗೆ ಅರ್ಜಿ ಹಾಕಿದಾರೋ ನೋಡಪ್ಪ ಹಿಂಗೆ ಹಿಂಗೆ ಅನ್ಯಾಯ ನಡೆದಿದೆ ಅಂತೇಳಿ ತಾವೆಲ್ಲರೂ ತಿಳಿಸ್ಬೇಕು. ಈ ಅನ್ಯಾಯದ ವಿರುದ್ಧ ತಾವೆಲ್ಲರೂ ಹೋರಾಟ ಮಾಡೋಕ್ಕೆ ಸಜ್ಜಾಗಿರಬೇಕು ಸ್ನೇಹಿತರೆ. ದಯಮಾಡಿ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಂತೀನಿ, ಈ ಅನ್ಯಾಯವನ್ನು ಖಂಡಿಸ್ತೀರಿ ಸ್ನೇಹಿತರೆ. ತಾವೆಲ್ಲರೂ ಯಾರು ವಿದ್ಯಾವಂತರಿದ್ದೀರಾ, ಬುದ್ಧಿವಂತರಿದ್ದೀರಾ, ಈ ಪರಿಶಿಷ್ಟ ಜಾತಿಯ ಮಕ್ಕಳ ಜೊತೆ, ಈ ದಲಿತ ವಿದ್ಯಾರ್ಥಿಗಳ ಜೊತೆ ಅನ್ಯಾಯ ಆಗ್ತಿದೆ, ನಿಮಗೆ ಸಂಬಂಧಪಟ್ಟವರಿಗೆ ಯಾರಿಗಾದರೂ ತಿಳಿಸ್ರಿ, ಅಧಿಕಾರಿಗಳಿಗೆ ತಿಳಿಸ್ರಿ. ಯಾರಾದರೂ ನಿಮಗೆ ಹತ್ತಿರದಲ್ಲಿ ಸಚಿವರು ಇರ್ಬೋದು, ಯಾರಾದರೂ ರಾಜಕಾರಣಿಗಳು ಇರ್ಬೋದು, ಇದನ್ನು ನೋಡ್ತಿದ್ರೆ ವಿಡಿಯೋನ ದಯಮಾಡಿ ಅವರಿಗೆ ತಿಳಿಸ್ರಿ, ಈ ರೀತಿ ಅವ್ಯವಹಾರ ನಡೀತಿದೆ ಜಲಸಂಪನ್ಮೂಲ ಇಲಾಖೆ ಒಳಗಡೆ, PUC ಅಭ್ಯರ್ಥಿಗಳಿಗೆ ಈ ಥರ ಅನ್ಯಾಯ ಆಗ್ತಿದೆ. 182 ರಿಕ್ರೂಟ್ಮೆಂಟ್ ಒಳಗಡೆ ಸ್ನೇಹಿತರೆ, 182 ಒಳಗಡೆ 165 ಜನ ಬರೀ ITIದವರಿದ್ದಾರೆ ಅಂದರೆ ಲೆಕ್ಕ ಹಾಕ್ರಪ್ಪ. PUC ಅಭ್ಯರ್ಥಿಗಳು ಏನಾಗಬೇಕು? PUC, arts, commerce, science, diploma ಇವರೆಲ್ಲ ಮಾಡಿದವ್ರು ಎಲ್ಲಿ ಹೋಗ್ಬೇಕು? ಇವರೇ ಎಲ್ಲ ತಗೊಂಬಂದ್ಬಿಟ್ರೆ, ಇವ್ರನ್ನ ತತ್ಸಮಾನ ಮಾಡಿರೋದೇ 2014-15ರಿಂದ. ಇವರೇ ಎಲ್ಲ ಪೋಸ್ಟ್ಗಳು ಹೊಡ್ಕೊಂಡು ಹೋದ್ರೆ ಏನು ಮಾಡಬೇಕು? ಬೇರೆ ಅಭ್ಯರ್ಥಿಗಳೇನು ನೇಣಾಕೊಂಡು ಸಾಯ್ಬೇಕಾ? ಈ ರೀತಿ ಅವ್ಯವಸ್ಥೆ, ಈ ರೀತಿ ಒಂದು ಪರಿಜ್ಞಾನ ಇಲ್ಲದೆ ರಿಕ್ರೂಟ್ಮೆಂಟ್ ಮಾಡ್ತಾರಂದ್ರೆ ಈ ಜಲಸಂಪನ್ಮೂಲ ಇಲಾಖೆದವರು ಹೊಟ್ಟೆಗೆ ಏನು ತಿಂತಾರೆ ಇವರು? ಅನ್ನ ತಿನ್ನೋರಾ ಇವರು? ಸಗಣಿ ತಿನ್ನೋರು ಇವರು? ಹೊಟ್ಟೆಗೆ ಅನ್ನ ತಿನ್ನೋರಾ? ಅದು ಯಾರೋ ಒಬ್ಬನು ಅನುಕಂಪದ ಆಧಾರದ ಮೇಲೆ ಬಂದವನಿಗೆ ರಿಕ್ರೂಟ್ಮೆಂಟ್ ಮಾಡಕ್ಕೆ ಕೊಟ್ಟಿದ್ದಾರೆ. ಅವನಿಗೆ ಒಂದು ಗಂಧ ಗಾಳಿ ಗೊತ್ತಿಲ್ಲ, ಗಾಳಿ ಗೊತ್ತಿಲ್ಲ, ಏನು ರೂಲ್ಸ್ ಗೊತ್ತಿಲ್ಲ, ರೆಗ್ಯುಲೇಷನ್ಸ್ ಗೊತ್ತಿಲ್ಲ, ಯಾರಿಗೆ ಏನು ಅನ್ಯಾಯ ಆಗ್ತಿದೆ ಅಧಿಕಾರ ಇಲ್ವಾ? ಈ ಜಲಸಂಪನ್ಮೂಲ ಇಲಾಖೆ ಸಚಿವರಿಗೆ ಒಂದು ಸ್ವಲ್ಪನೂ ಏನು ಪರಿಜ್ಞಾನ ಬೇಡವಾ ಇವರಿಗೆ? ಅಲ್ಲಿ ಇರ್ತಕ್ಕಂಥ ಚೀಫ್ ಇಂಜಿನಿಯರ್ಗೆ ಒಂದು ಸ್ವಲ್ಪ ಬುದ್ಧಿ ಬೇಡವಾ? ಸಮಾಜ ಕಲ್ಯಾಣ ಆಯುಕ್ತರಿಗೆ ಬೇಡವಾ? ಈ ಸಮಾಜ ಕಲ್ಯಾಣ ಸಚಿವರಿಗೆ ಒಂದು ಮರ್ಯಾದೆ ಬೇಡವಾ? ಈ ರೀತಿ ಎಲ್ಲ ಅನ್ಯಾಯ ನಡೀತಿದೆ ನಮ್ಮ ಇಲಾಖೆಗಳಲ್ಲಿ ಅಂತೇಳಿ ದಯಮಾಡಿ ತಮ್ಮೆಲ್ರಿಗೂ ಒಂದು ಮನವಿ ಮಾಡ್ತೀನಿ ಸ್ನೇಹಿತರೆ. ತಾವೆಲ್ಲರೂ ಆದಷ್ಟು ಜಾಗೃತರಾಗಿ ತಮ್ಮ ಸುತ್ತಮುತ್ತ ಇರ್ತಕ್ಕಂಥ PUC ಅಭ್ಯರ್ಥಿಗಳೆಲ್ಲ ಧ್ವನಿ ಎತ್ತಬೇಕು. ಈ ಗೈಡ್ಲೈನ್ಸ್ನ ಚೇಂಜ್ ಮಾಡಿಸ್ಬೇಕು DPR ಅಲ್ಲಿ. ITIದವ್ರನ್ನ ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಷ್ಟೇ ತಗೊಳ್ರಿ. PUC ಅಭ್ಯರ್ಥಿಗಳ PUC ಅಂಕಗಳ ಆಧಾರದ ಮೇಲಿನ ನೇಮಕಾತಿಯಲ್ಲಿ PUC ಅಭ್ಯರ್ಥಿಗಳೇ ಅಂತಿಮ. ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ತಗೊಳಂಗಿಲ್ಲ. ತತ್ಸಮಾನ ಅರ್ಹತೆ ಅವ್ರನ್ನ ತತ್ಸಮಾನ ಅರ್ಹ ಅಂತ ಎಲ್ಲವನ್ನೂ ಬರ್ತಾನೆ ರೀ. ನಾಳೆ ಯಾವ್ಯಾವುದೋ ಕೋರ್ಸ್ ಮಾಡ್ಕೊಂಡ್ ಬರ್ತಾನೆ, ತತ್ಸಮಾನ ದುಡ್ಡು ಕೊಟ್ಟು ಮಾರ್ಕ್ಸ್ ಕಾರ್ಡ್ ತರ್ತಾನೆ, ಅವನಿಗೂ ತತ್ಸಮಾನ ಮಾಡಿಟ್ರೆ PUCಗೆ ಏನು ವ್ಯಾಲ್ಯೂ ಬಂತು? PUCಗೆ ಏನು ವ್ಯಾಲ್ಯೂ ಬಂತು? ಯಾವ ರಿಕ್ರೂಟ್ಮೆಂಟಲ್ಲಿ ಈ ಥರ ಮಾಡಿದರೆ? ಸರಿ, ದಯಮಾಡಿ ಸ್ನೇಹಿತರೆ, ಯಾಕಂದರೆ ಇದು ನನ್ನ ಆಕ್ರೋಶ. ಯಾಕಂದರೆ ನಾನೊಬ್ಬ PUC ಅಭ್ಯರ್ಥಿಯಾಗಿ ಸಾಕಷ್ಟು ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ಅಣ್ಣ ತಮ್ಮಂದವರಿಗಿರ್ಬೋದು ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ಧ್ವನಿ ಎತ್ತುತ್ತಾ ಇರೋದು. ತಾವೆಲ್ಲರೂ ಇದರ ವಿರುದ್ಧ ಧ್ವನಿ ಎತ್ತಬೇಕು, ಪ್ರತಿಯೊಬ್ಬರು ಜಾಗೃತರಾಗಬೇಕಂತ ಬೇಡ್ಕೊಂತೀನಿ ಸ್ನೇಹಿತರೆ. ದಯಮಾಡಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಹಾಗೆ ನಮ್ಮ First KPSC YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಧನ್ಯವಾದಗಳು.